ಇವತ್ತು ನೋಡ್ಬೋದು, ಸಾವಿರಾರು ಜನ ಅಂದ್ರೆ ಲಕ್ಷಾಂತರ ಜನ ಪ್ರತಿ ವರ್ಷನೂ ಕೂಡ ಈ ಸರ್ಕಲ್ ಅಲ್ಲಿ ಸೇರೋದು. ಅದು ಪುರಾತತ್ವ ಇಲಾಖೆಯಲ್ಲಿ ದರ್ಗಾ ಇರೋದ್ರಿಂದ ಬಹಳಷ್ಟು ಅಭಿವೃದ್ಧಿಗೆ ಯಾರು ತಲೆ ಕೆಡಿಸ್ಕೊಂತಿಲ್ಲ.
ನಿನ್ನೆ ದಿವಸ ಜೀಶಾನಿಗೆ ಬರಲಿದ್ದೆ, ಕಮಿಷನರ್ಗೆ ಬರಲಿದ್ದೆ. ನಿನ್ನೆ ಬೇರೆ ಇಂಡಸ್ಟ್ರೀಸ್ ಬಗ್ಗೆ, ಕೈಗಾರಿಕೆ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ದೆ. ಅದೇ ತುಂಬ ಟೈಮ್ ಆಗೋಯ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇನ್ನೆರಡು ಮೂರು ದಿವಸದಲ್ಲಿ ಪೌರತತ್ವ ಇಲಾಖೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟನ್ನು ಕರೆದು ಏನೆಲ್ಲ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಇದುವರೆಗಾಗಿ ನಾವು ಅವ್ರು ಯಾವುದಕ್ಕೂ ಅವ್ರು ಯಾವುದಕ್ಕೂ ಅವಕಾಶ ಕೊಡಲ್ಲ.
ಲೆಟರು ಹಾಕಿದಾರೆ ಮೊನ್ನೆ.
ಆದರೂ ಕೂಡ ಅವ್ರಿಗೆ ಕರೆದು ಮಾಡೋದ್ರ ಜೊತೆಗೆ ಆ ಕೋಟೆನೂ ಇಂಪ್ರೂವ್ಮೆಂಟ್ ಮಾಡೋದ್ರ ಬಗ್ಗೆನೂ ಕೂಡ ಒಂದು ಯೋಚನೆ ಮಾಡ್ತಾ ಇದ್ದೀನಿ. ಕೋಟೆನೂ ಸ್ವಲ್ಪ ಬಿದ್ದೋಗಿದೆ ಒಂದು ಕಡೆಗೆ, ಕೋಟೆನೂ ಇಂಪ್ರೂವ್ ಮಾಡಬೇಕು ಮತ್ತು ದರ್ಗಾನು ಕೂಡ ಇಂಪ್ರೂವ್ ಮಾಡ್ತಕ್ಕಂಥದ್ದು, ಇದೆಲ್ಲದೂ ಕೂಡ ಆರ್ಕಿಯಾಲಜಿ ವ್ಯಾಪ್ತಿನಲ್ಲೇ ಬರ್ತಕ್ಕಂಥದ್ದು. ಅದನ್ನ ನನ್ನ ಇನ್ನೊಂದು ವಾರದಲ್ಲಿ ಅದು ಒಂದು ತೀರ್ಮಾನ ಮಾಡ್ತೇನೆ.
ಈಗ ಐತಿಹಾಸಿಕ ಶಿರಾನಗರ ಅನ್ನೋ ಪದಕ್ಕೆ ಮುಂದಿನ ದಿನಗಳಲ್ಲಿ ಶಾಸಕರು ಅರ್ಥ ಕಲ್ಪಿಸ್ಕೊಡ್ಬೋದಾ?
ಐತಿಹಾಸಿಕ ಅಂತಂದ್ರೆ ಬಹುಶಃ ಕರ್ನಾಟಕದಲ್ಲಿ ಸಿರಾಕಿರ್ತಕ್ಕಂಥ ಇತಿಹಾಸ ಬಹುಶಃ ಯಾವ ಪ್ರದೇಶಕ್ಕೂ ಇಲ್ಲ. ಕಾರಣ ಏನಂತಂದ್ರೆ ಇದು ಒಂಥರ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯ ಕೇಂದ್ರ ಇದು.
ಭಾವೈಕ್ಯ ಕೇಂದ್ರ.
ಇಲ್ಲಿ ದರ್ಗಾ ಇರ್ಬೋದು ಮತ್ತು ಕೋಟೆ ಇರ್ಬೋದು, ಇದೆಲ್ಲದೂ ಕೂಡ. ಆಮೇಲೆ ಇಲ್ಲಿ ದುರ್ಗಮ್ಮನ ದೇವಸ್ಥಾನ ಇರ್ಬೋದು, ಭಾವನಮ್ಮನ ದೇವಸ್ಥಾನ ಇರ್ಬೋದು, ಜಾಮೀ ಮಸೀದಿ ಇರ್ಬೋದು, ಇದೆಲ್ಲದೂ ಕೂಡ ಈ ರೀತಿಯಾದಂಥ ವಿಶೇಷವಾದಂಥ ವಾತಾವರಣ ಬಹುಶಃ ಎಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಐತಿಹಾಸಿಕ ನಗರನೂ ಕೂಡ ಹೌದು. ಆ ಐತಿಹಾಸಿಕತೆಯನ್ನು ಉಳಿಸುವಂಥ ಕೆಲಸವನ್ನು ಕೂಡ ಜನರು ಮಾಡಬೇಕು ಮತ್ತು ಸರ್ಕಾರನೂ ಕೂಡ ಪ್ರೋತ್ಸಾಹ ಕೊಡ್ತದೆ.
ಅದೇ ಸರ್, ಈಗ ಸಾಕಷ್ಟು ಪ್ರವಾಸಿಗರು ಬರುವಂತ ಜಾಗಗಳು ಸರ್ ಇದು. ದುರ್ಗಮ್ಮ ದೇವಸ್ಥಾನದಲ್ಲೂ ಕೂಡ ಎಂಟು ದಿವಸ ಸತತ ಕಾಲ ಪೂಜೆ ಪುನಸ್ಕಾರ ನಡೀತದೆ.
ಹೌದೌದು ಹೌದೌದು
ಈ ಮಲಿಕ್ ರೆಹಾನ್ ದರ್ಗದಲ್ಲೂ ಕೂಡ ಶಿರಾ ಜನ ಬಿಟ್ಟು ಬೇರೆ ಭಾಗದ ಜನ ಬರ್ತಾರೆ.
ಹೌದೌದು. ಅಲ್ಲ, ಅದಕ್ಕೆ ನಾನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇನ್ನೂ ಹೆಚ್ಚು ಗಮನ ಹರಿಸಿಲ್ಲ ನಾನು. ಅದು ಯಾಕಂದ್ರೆ ಅವ್ರು ಸ್ವಲ್ಪ ಕಷ್ಟ, ಅವ್ರು ಒಪ್ಪಿಗೆ ಕೊಡೋದು, ಯಾವುದೇ ಸಣ್ಣ ಪುಟ್ಟದಕ್ಕೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ಮುಂದಿನ ವಾರ ಒಂದು ಸಭೆನ ಕರೆದು ನಮ್ಮ ಕೌನ್ಸಿಲರ್ಸ್ ಅವರೆಲ್ಲರೂ ಕರೆದು ಒಂದು ಸಭೆನೂ ಕೂಡ ಮಾಡ್ತೇನೆ.
ಇವತ್ತು ಸ್ಥಳೀಯವಾಗಿ ಏನು ಅಭಿವೃದ್ಧಿಗೆ ಚಾಲನೆ ಕೊಟ್ಟಿದ್ದೀರಾ ಸರ್? ಈಗ ಇವತ್ತೇನು ಹೈ ಮಾಸ್ಕ್ ಮಾಡಿದ್ರಲ್ಲ, ಒಂದು ಇದು ಸ್ಮಶಾನದಲ್ಲಿ ಅವಶ್ಯಕತೆ ಇತ್ತು ಅಂತ ಬಹಳಷ್ಟು ಜನ ಹೇಳ್ತಿದ್ರು, ಅದು ತೃಪ್ತಿ ತಂದ್ಕೊಡುತ್ತಾ ಸರ್ ಕೆಲಸ?
ಹೌದು ಹೌದು ಹೌದೌದು, ಖಂಡಿತ ತೃಪ್ತಿ ತಂದಿದೆ. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೂಡ ಇದರಲ್ಲಿ ಹಳೆ ಆಸ್ಪತ್ರೆಯಲ್ಲಿ ಒಂದು ಕೋಟಿ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಆಸ್ಪತ್ರೆ ಹೊಸ ಕಟ್ಟಡ ಮಂಜೂರಾತಿ ಆಗಿದೆ. ಟೆಂಡರ್ ಕೂಡ ಆಗ್ತಾ ಇದೆ. ಬಹುಶಃ ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ.
ಮೊನ್ನೆ ಪಟ್ನಹಳ್ಳಿ ನಂಜಾವಧೂತ ಸ್ವಾಮಿಯವರು ಸಾಕಷ್ಟು ನಿಮ್ ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಇಂತಹ ಹಿರಿಯ ರಾಜಕಾರಣಿಗಳಿಗೆ ಮಂತ್ರಿ ಸ್ಥಾನ ಸಿಗ್ಬೇಕು ಅಂತ. ಅವ್ರಿಗೇನಾದ್ರೂ ಸುಳುವು ಸಿಗ್ತಾ ಸರ್?
ನಾನು ಅದ್ರ ಬಗ್ಗೆ ಯಾವ ಪ್ರತಿಕ್ರಿಯೆಯನ್ನು ಕೊಡೋಕ್ ಹೋಗೋದಿಲ್ಲ. ಹಣೆ ಬರದಲ್ಲಿ ಏನಿರುತ್ತೆ ಅನ್ನೋದನ್ನ ದೇವ್ರು ತೀರ್ಮಾನ ಮಾಡ್ತಾರೆ. ಇದು ಒಂದೇನಾಗಿದೆ, ಬಹುಶಃ ಮಳೆ ಇಲ್ದಾಗಲೂ ಕೂಡ ಸಿರಾ ಕೆರೆಗಳು, ಬ್ಯಾರೇಜ್ಗಳು ತುಂಬಿ ಹರಿತಾ ಇರ್ತಕ್ಕಂಥದ್ದು ಇದು ಮೊದಲನೇ ವರ್ಷ. ಎಲ್ಲರಿಗೂ ಕೂಡ ಆಶ್ಚರ್ಯ ತಂದಿರ್ತಕ್ಕಂಥದ್ದು. ಮಳೆ ಇಲ್ದಿದ್ರು ಕೂಡ ನಮ್ಮ ಹಳ್ಳ ಕೊಳ್ಳಗಳಲ್ಲಿ ನೀರು ಹರಿದು ಹೋಗ್ತಾ ಇದೆಯಲ್ಲ, ಇದೇನ್ ಪವಾಡ ಅಂತಕ್ಕಂಥ ರೀತಿಯಲ್ಲಿ ಎಲ್ರಿಗೂ ಆಶ್ಚರ್ಯ ಆಗಿರ್ತಕ್ಕಂಥದ್ದು.
ಪ್ರತಿ ವರ್ಷದಂತೆ ಈ ವರ್ಷನೂ ಜೀನಿ ಸಂಸ್ಥೆ ತನ್ನ ಒಂದು ಹೊಸ ಪ್ರಾಡಕ್ಟನ್ನು ಮಾರ್ಕೆಟ್ಟಿಗೆ ಬಿಡುಗಡೆ ಮಾಡ್ತಾ ಇದೆ. ಅದೇ ಜೀನಿ ಶುಗರ್ ಆಮ್ಲ. ಈ ಪದಾರ್ಥನ ನೀವು ಸದುಪಯೋಗಪಡಿಸ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಸಕ್ಕರೆ ಕಾಯಿಲೆಯಿಂದ ನಿಶ್ಚಿಂತೆಯಿಂದ ಇರಿ ಜೀನಿ ಶುಗರ್ ಆಮ್ಲದೊಂದಿಗೆ. ಜೀನಿ ಇದ್ದಲ್ಲಿ ಜೀವನ ನಿರಾಳ.